Welcome back to Vishalakshi kannadathi YouTube channel. ಯಾರು ನಾಮಿನೇಟ್ ಆಗಬೇಕು, ಯಾರು ಸೇಫ್ ಆಗಬೇಕು ಅಂತ ನಿರ್ಣಯ ತೆಗೆದುಕೊಳ್ಳುವಾಗ ರಕ್ಷಿತಾ ಹಠಕ್ಕೆ ಬಿದ್ದರು. ಸರಿಯಾದ ಕಾರಣವೇ ಇಲ್ಲದೆ ಅಭಿಷೇಕ್ನ ಸೇವ್ ಮಾಡಿ ರಘುನ ನಾಮಿನೇಟ್ ಮಾಡಿದರು ರಕ್ಷಿತಾ. ತೀವ್ರ ಕಿರಿಕಿರಿ ಮಾಡಿದ ರಕ್ಷಿತಾ ಮೇಲೆ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡುವ ಬಗ್ಗೆ ಜಾಹ್ನವಿ ಉಚ್ಚರಿಸಿದ್ದಾರೆ. ಅದಾಗಲೇ ಗಿಲ್ಲಿ ನಟ ಮೇಲೆ ಕೈ ಮಾಡಿ ರಿಷಾ ಎಲ್ಲರಿಂದ ಯೆಲ್ಲೋ ಕಾರ್ಡ್ ಪಡೆದು kiccha sudeep ಅವರಿಂದ ಡೈರೆಕ್ಟ್ ನಾಮಿನೇಟ್ ಆಗಿ 24 ಗಂಟೆ ಜೈಲು ಶಿಕ್ಷೆ ಅನುಭವಿಸಿದ್ದಾರೆ. ಇದಾಗಿ ಇನ್ನೂ ಒಂದು ವಾರ ಕಳೆದಿಲ್ಲ, ಅಷ್ಟು ಬೇಗ ಜಾಹ್ನವಿ ಉಗ್ರಾವತಾರ ತಾಳಿದ್ದಾರೆ. ರಕ್ಷಿತಾ ಮಾಡುತ್ತಿರುವ ಹಠವನ್ನು ಸಹಿಸಲಾಗದೆ ಜಾಹ್ನವಿ ಕಿಡಿಕಾರಿದ್ದಾರೆ. ರಕ್ಷಿತಾಗೆ ಹೊಡೆದು ಮನೆಗೆ ಹೋಗ್ತೀನಿ ಅಂತ ಸಿಟ್ಟಿನಲ್ಲಿ ಜಾಹ್ನವಿ ಹೇಳಿದ್ದಾರೆ. ಇಷ್ಟು ದಿನ ರಕ್ಷಿತಾ ಶೆಟ್ಟಿ ಮೇಲೆ ವೀಕ್ಷಕರಿಗೆ ಒಳ್ಳೆಯ ಅಭಿಪ್ರಾಯ ಇತ್ತು. ಆದರೆ ಬುಧವಾರದ ಸಂಚಿಕೆಯಲ್ಲಿ ರಕ್ಷಿತಾ ತೆಗೆದುಕೊಂಡ ನಿರ್ಧಾರಗಳು ಹಾಗೂ ಹಠ ಹಿಡಿದ ರೀತಿ ವೀಕ್ಷಕರಿಗೆ ಖಂಡಿತ ಬೇಸರ ಮೂಡಿಸಿದೆ. ರಕ್ಷಿತಾ ಮೇಲೆ ಇಡೀ ನಾಮಿನೇಟೆಡ್ ತಂಡ ಕೆಂಡಕಾರುವಂತಾಗಿದೆ. ಈ ವಾರ ನಾಮಿನೇಟೆಡ್ ಹಾಗೂ ಸೇಫ್ ತಂಡದ ಮಧ್ಯೆ ಟಾಸ್ಕ್ಗಳು ನಡೆಯುತ್ತಿವೆ. ಟಾಸ್ಕ್ಗಳು ನಾಮಿನೇಷನ್ ಪ್ರಕ್ರಿಯೆಯ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತಿವೆ. ಮೊದಲ ಟಾಸ್ಕ್ನಲ್ಲಿ ನಾಮಿನೇಟೆಡ್ ತಂಡ ಗೆಲುವು ಸಾಧಿಸಿತು. ಆಗ ನಾಮಿನೇಟೆಡ್ ತಂಡ ತಮ್ಮಲ್ಲೇ ಚರ್ಚೆ ಮಾಡಿ ಒಬ್ಬರನ್ನು ಸೇಫ್ ಮಾಡಬೇಕಿತ್ತು. ಆದರೆ ಸೇಫ್ ತಂಡದಿಂದ ಒಬ್ಬರನ್ನು ನಾಮಿನೇಟ್ ಮಾಡಬೇಕಿತ್ತು. ಈ ವೇಳೆ 4 ವಾರ ಸತತವಾಗಿ ನಾಮಿನೇಟ್ ಆಗಿದ್ದೇನೆ, ಬೇರೆಯವರ ರೀಸನ್ನಿಂದ ಪ್ರತಿ ಬಾರಿ ನನಗೆ ಮೋಸ ಆಗಿದೆ ಎಂದು ರಾಶಿಕಾ ಶೆಟ್ಟಿ ಹೇಳಿದರೆ, ನಾನು ಗ್ಯಾರಂಟಿ ಹೋಗ್ತೀನಿ, ಇದೊಂದು ಬಾರಿ ನನಗೆ ಹೆಲ್ಪ್ ಮಾಡು ಎಂದು ಕಾಕ್ರೋಚ್ ಸುಧಿ ಬೇಡಿದರು. ನಾನು ಆಡಿದರೂ ನಾಮಿನೇಷನ್ನಲ್ಲಿ ಇರಬೇಕು ಎಂದು ರಾಶಿಕಾ ಬೇಸರಗೊಂಡರು. ಈ ವೇಳೆ ರಕ್ಷಿತಾ ಹಾಗೂ ರಾಶಿಕಾ ಮಧ್ಯೆ ಮಾತಿನ ಚಕಮಕಿ ನಡೆಯಿತು. ಅನಂತರ ಜಾಹ್ನವಿ ಹಾಗೂ ಸುದೀಪ್ ಪರವಾಗಿ ರಕ್ಷಿತಾ ವೋಟ್ ಮಾಡಿದರು. ಅಭಿಷೇಕ್ನ ನಾಮಿನೇಟ್ ಮಾಡಿ ತಮ್ಮ ಟೀಮ್ಗೆ ಕರೆದುಕೊಳ್ಳುವ ಬಗ್ಗೆ ನಾಮಿನೇಟೆಡ್ ಟೀಮ್ನಲ್ಲಿ ಬಹುಮತ ಇತ್ತು. ಇದಕ್ಕೆ ರಕ್ಷಿತಾ ಒಪ್ಪಲೇ ಇಲ್ಲ. ರಾಶಿಕಾ ಮತ್ತು ಅಭಿ ಮಧ್ಯೆ ಎರಡು ಆಯ್ಕೆಗಳನ್ನ ರಕ್ಷಿತಾಗೆ ಅಶ್ವಿನಿ ನೀಡಿದರು. ಎರಡು ಆಯ್ಕೆಯನ್ನು ರಕ್ಷಿತಾ ಒಪ್ಪಲಿಲ್ಲ. ನಂಗೆ ಕನ್ವಿನ್ಸ್ ಆಗಬೇಕು ಅಂತ ರಕ್ಷಿತಾ ಹಠ ಹಿಡಿದರು. ಕೊನೆಗೆ ಅಧಿಕಾರ ಕಳೆದುಕೊಳ್ಳಬಾರದು ಅಂತ ರಕ್ಷಿತಾ ಹಠಕ್ಕೆ ಎಲ್ಲರೂ ಸೋತರು. ಕಾಕ್ರೋಚ್ ಸುಧಿನ ಸೇಫ್ ಮಾಡಿ ರಕ್ಷಿತಾ ಹೇಳಿದಂತೆ ರಘುನ ನಾಮಿನೇಟ್ ಮಾಡಲಾಯಿತು. ಆದರೆ ಅದಕ್ಕೆ ರಕ್ಷಿತಾ ಕೊಟ್ಟ ಕಾರಣಗಳು ವ್ಯಾಲಿಡ್ ಆಗಿರಲಿಲ್ಲ. ಇದೇ ಕಾರಣಕ್ಕೆ ರಕ್ಷಿತಾಗೆ ರಾಶಿಕಾ ನಾಮಿನೇಟ್ ಆಗಬೇಕಿತ್ತು, ಅಭಿಷೇಕ್ ಸೇಫ್ ಆಗಬೇಕಿತ್ತು ಎಂದು ಅಶ್ವಿನಿ ಗೌಡ ಅನಲೈಸ್ ಮಾಡಿದರು. ನಾಮಿನೇಷನ್ ಮತ್ತು ಸೇವಿಂಗ್ ಎರಡರಲ್ಲೂ ರಕ್ಷಿತಾ ಹಠವೇ ಗೆದ್ದಿತ್ತು. ಹೀಗಾಗಿ ಇಷ್ಟು ಕೆಟ್ಟ ಹಠ ಇರಬಾರದು, 5 ಜನಕ್ಕಿಂತ ದೊಡ್ಡವಳ ಇವಳು, ಎರಡರಲ್ಲೂ ಅವಳ ಹಠ ನಡೆಯಿತು, ಎಷ್ಟೊಂದು ಹಠಮಾರಿ ಅಂತ ಹೇಳಿ ಜಾಹ್ನವಿ ಬೇಸರಗೊಂಡರು. ಅವಳಷ್ಟು ವಿಷಕಾರಿ ಯಾರೂ ಇಲ್ಲ ಅಂತಂದರು ರಾಶಿಕಾ. ಹಾಗೆ ನೋಡಿದ್ರೆ ರಕ್ಷಿತಾ ಪರವಾಗಿ ಪ್ರತಿ ಬಾರಿ ಧ್ವನಿ ಎತ್ತಿದ್ದು ರಘು. ಟಾಸ್ಕ್ ಮಧ್ಯೆ ರಕ್ಷಿತಾ ಶೆಟ್ಟಿ ಬಟ್ಟೆ ಮೇಲೆ ಬಂದಾಗ ಮೊದಲು ಎಚ್ಚರ ವಹಿಸಿ ಆಟ ನಿಲ್ಲಿಸಿದವರು ರಘು.
ಅಂಥದ್ರಲ್ಲಿ ಸರಿಯಾದ ಕಾರಣವೇ ಇಲ್ಲದೆ ಹಠಕ್ಕೆ ಬಿದ್ದು ಅಭಿಷೇಕ್ನ ಸೇವ್ ಮಾಡಿ ರಘು ನಾಮಿನೇಟ್ ಆಗುವಂತೆ ಮಾಡಿದ್ದಾರೆ ರಕ್ಷಿತಾ ಶೆಟ್ಟಿ. ಪರಿಣಾಮ ರಕ್ಷಿತಾ ಕಾಲೆಳೆಯಲು ಆರಂಭಿಸಿದರು ಗಿಲ್ಲಿ ನಟ. ನೀನೇ ಸಾಕಿದ ಗಿಣಿ ಹದ್ದಾಗಿ ಕುಕ್ಕಿತಲ್ಲೋ ಎಂದು ರಕ್ಷಿತಾ ಬಗ್ಗೆ ಗಿಲ್ಲಿ ನಟ ಆಡುತ್ತಿದ್ದಾಗ, ನನ್ನ ಜನರು ನಿಮಗೆ ಸೇಫ್ ಮಾಡ್ತಾರೆ, ನಾನು ಕಾನ್ಫಿಡೆಂಟ್ ಆಗಿ ಹೇಳ್ತೀನಿ ಎಂದು ರಘುಗೆ ರಕ್ಷಿತಾ ಹೇಳಿದರು. ನೀನು ಯಾರ್ಯಾರನ್ನ ಇಷ್ಟಪಡ್ತೀಯ ಎಲ್ಲರನ್ನೂ ಕಳಿಸ್ತೀಯ, ಮೊದಲು ಮಲ್ಲಮ್ಮ, ಚಂದ್ರಪ್ರಭಾ, ಈಗ ರಘು ಎಂದು ಅಭಿಪ್ರಾಯಪಟ್ಟಿದ್ದಾರೆ ಗಿಲ್ಲಿ ನಟ. ಇನ್ನು ರಕ್ಷಿತಾ ನಿರ್ಧಾರದಿಂದ ತುಂಬಾ ಡಿಸಪಾಯಿಂಟ್ ಆಯಿತು ಎಂದಿದ್ದಾರೆ ರಘು. ಎರಡನೇ ಟಾಸ್ಕ್ನಲ್ಲೂ ನಾಮಿನೇಟೆಡ್ ತಂಡ ಗೆಲುವು ಸಾಧಿಸಿತು. ಆಗ ರಾಶಿಕಾನ ಸೇಫ್ ಮಾಡಿ ಅಭಿಷೇಕ್ ತಮ್ಮ ತಂಡಕ್ಕೆ ಕರೆದುಕೊಳ್ಳುವ ಬಗ್ಗೆ ಮಾತುಕತೆ ಆಯಿತು. ಅಭಿಷೇಕ್ ಬಂದರೆ ಟೀಮ್ ಸ್ಟ್ರಾಂಗ್ ಆಗುತ್ತೆ ಎಂಬುದು ಮೆಜಾರಿಟಿಯ ಅಭಿಪ್ರಾಯ ಆಗಿತ್ತು. ಇದಕ್ಕೂ ರಕ್ಷಿತಾ ಒಪ್ಪಲಿಲ್ಲ. ಎಲ್ಲವೂ ನೀನು ಹೇಳಿದ ಹಾಗೆ ಕೇಳೋಕೆ ಆಗಲ್ಲ, ನಮ್ಮ ನಿರ್ಧಾರಕ್ಕೂ ಒತ್ತು ಕೊಡಿ, ನನ್ನ ಕಣ್ಣಿಗೆ ಕಾಣಿಸೋದನ್ನ ನಾನು ಹೇಳ್ತೀನಿ, ಎಲ್ಲದರಲ್ಲೂ ಬೇರೆಯವರು ಹೇಳಿದ್ದನ್ನೇ ಕೇಳಬೇಕಾ? ಮೆಜಾರಿಟಿ ವಿನ್ಸ್ ಅನ್ನೋದನ್ನ ನಾನು ನಂಬ್ತೀನಿ. ನಿನ್ನದೇ ಒಂದು ಸೆಪರೇಟ್ Bigg Boss ಮಾಡಿಕೊಂಡು ನೀನು ಒಬ್ಬಳೇ ಇರು. ನಿನ್ನೆ ನೀನು ಹೇಳಿದ ಹಾಗೆ ನಡೆದಿದ್ದು, ಇವತ್ತು ನೀನು ಹೇಳಿದ ಹಾಗೆ ನಡೆಯೋದು ಅಂದ್ರೆ ನೀನು ಒಬ್ಬಳೇ ಅಲ್ಲ, ನೀನೇ ಸಪರೇಟ್ Bigg Boss ಮಾಡ್ಕೊ ಎಂದು ರಕ್ಷಿತಾ ಮೇಲೆ ಜಾಹ್ನವಿ ಕಿಡಿಕಾರಿದರು. ಗೇಮ್ ಇಲ್ಲಿ ಬರೋದೇ ಇಲ್ಲ, ಅಭಿಷೇಕ್ ಬೇಡ ಎಂದು ರಕ್ಷಿತಾ ವಾದ ಮಾಡಿದರು. ಸ್ಪಂದನ ಬಂದರೆ ಟೀಮ್ ವೀಕ್ ಆಗುತ್ತೆ ಎಂಬ ವಾದ ಬಂತು. ಈ ವೇಳೆ ರಾಶಿಕಾ ಸ್ಟ್ರಾಂಗ್ ಕಂಟೆಂಡರ್ ಅಲ್ಲ ಎಂದು ರಿಷಾ ಹೇಳಿದರು. ಆಗ ರಾಶಿಕಾ ರಿಷಾ ಮಧ್ಯೆ ಮಾತಿನ ಚಕಮಕಿ ನಡೆಯಿತು. ಈ ವೇಳೆ ರಾಶಿಕಾ ಎದ್ದು ಹೊರ ನಡೆದರು. ರಾಶಿಕಾನ ಸೇಫ್ ಮಾಡಿ ಅಭಿಷೇಕ್ನ ನಾಮಿನೇಟ್ ಮಾಡುವ ಬಗ್ಗೆ ಮೆಜಾರಿಟಿ ನಿರ್ಧಾರ ಬಂತು. ಇದಕ್ಕೆ ರಾಶಿಕಾ ಹಾಗೂ ರಕ್ಷಿತಾ ಮಾತ್ರ ಒಪ್ಪಲಿಲ್ಲ. ರಾಶಿಕಾನ ಸೇಫ್ ಮಾಡಿ ಅಭಿಷೇಕ್ನ ನಾಮಿನೇಟ್ ಮಾಡುವ ಬಗ್ಗೆ ಮೆಜಾರಿಟಿ ನಿರ್ಣಯ ಆಗಿತ್ತು. ಈ ವೇಳೆ ರಕ್ಷಿತಾ ಏನಾದರೂ ಈಗ ಅಭಿ ಬೇಡ ಅಂತ ನಮ್ಮ ಡಿಸಿಷನ್ನ ಬದಲಾಯಿಸಿದರೆ ಪರವಾಗಿಲ್ಲ, ನಾನು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿ ಮನೆಗೆ ಹೋಗ್ತೀನಿ, ಅಷ್ಟು ಕೋಪ ಬರ್ತಿದೆ ಎಂದು ಸಿಟ್ಟಿನಲ್ಲಿ ಜಾಹ್ನವಿ ಹೇಳಿದರು. ಅಭಿಷೇಕ್ ನಾಮಿನೇಟ್ ಆಗಬಾರದು ಅಂತ ರಾಶಿಕಾ ಹಾಗೂ ರಕ್ಷಿತಾ ಪಟ್ಟು ಹಿಡಿದರು. ಅಭಿ ನಾಮಿನೇಟ್ ಮಾಡೋದು ನನಗೆ ಒಪ್ಪಿಗೆ ಇಲ್ಲ, ಸ್ಪಂದನ ಏನೂ ಮಾಡ್ತಿಲ್ಲ ಎಂದು ರಾಶಿಕಾ ವಾದಿಸಿದರು. ಮುಂದಿನ ಟಾಸ್ಕ್ನಲ್ಲಿ ನೋಡ್ತೀವಿ ಎಂದು ಅಶ್ವಿನಿ ಹೇಳಿದಾಗ ಮುಂದೆ ಟಾಸ್ಕ್ ಬರುತ್ತೆ ಅಂತ ಗೊತ್ತು ಎಂದು ರಾಶಿಕಾ ಪ್ರಶ್ನೆ ಮಾಡಿದರು. ಕೊನೆಯ ಕ್ಷಣದಲ್ಲೂ ರಾಶಿಕಾ ನಿನ್ನನ್ನ ಸೇಫ್ ಮಾಡ್ತೀವಿ, ಯೋಚನೆ ಮಾಡು ಎಂದು ಅಶ್ವಿನಿ ಮನವಿ ಮಾಡಿದರು. ಆಗಲೂ ನನ್ನನ್ನು ಕಳಿಸಬೇಡಿ ಎಂದು ಬಿಟ್ಟರು ರಾಶಿಕಾ. ಕೊನೆಯ ಕ್ಷಣದಲ್ಲೂ ರಾಶಿಕಾ ರಕ್ಷಿತಾ ತಮ್ಮ ಹಠ ಬಿಡಲಿಲ್ಲ. ಹೀಗಾಗಿ ನಿರ್ಣಯಕ್ಕೆ ಬರದೆ ಅಧಿಕಾರವನ್ನ ನಾಮಿನೇಟೆಡ್ ತಂಡ ಕೈ ಬಿಟ್ಟಿತು. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇನ್ನು ಯಾರು vishalakshi kannadathi ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.